Oh, ladies and gentleman, sorry, ನಿಮಗೆಲ್ಲ ಇಂಗ್ಲೀಷ್ ಬರಲ್ಲ, ಕನ್ನಡದಲ್ಲೇ ಹೇಳ್ತೀನಿ. ಸರ್ವ ರೋಗಕ್ಕೂ ಸರಾಯಿ ಮದ್ದು ಅಂತ ಹೇಳಿದ್ದಾರೆ, ಕರೆಕ್ಟ್. ಇಲ್ಲೊಬ್ರು ಇರ್ತಾರೆ, ಬಿಡಿ ಸೇದಲ್ಲ, ಗುಟ್ಕ ಹಾಕಲ್ಲ, ಪಾನ್ಪರಕ್ ಹಾಕಲ್ಲ, ಇವ್ರಿಗೆ ಹಾರ್ಟ್ ಅಟ್ಯಾಕ್ ಬಂದು ಒತ್ಕೊ ಹೊಟ್ಟೋಯ್ತಾರೆ. ಈಗಿನ ಮಕ್ಕಳೇ ಮುಂದಿನ ಪ್ರಜೆಗಳು. ನೋಡಿ, ನೀವು ನೀರಾರ ಕುಡೀರಿ, ಬೀರಾರ ಕುಡೀರಿ, ಆದರೆ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟುವಂಥದ್ದು ಮಾಡಿ. ನನ್ನ ಮನೆ ಕೇಳ್ಕೊಳ್ಳೋದಿಷ್ಟೇ. ಓಕೆನಾ ಮಕ್ಕಳೇ? ಓ ಓಕೆ ಓಕೆ. ನಾನೊಂದು ಗಲೀಲಿ ಓಡ್ತಾ ಇರ್ತೀನಿ, ನನ್ನ ಹೆಂಡತಿ ಇನ್ನೊಂದು ಗಲೀಲಿ ಓಡ್ತಾಳೆ, ನನ್ನ ಮಗ ಒಂದು ಗಲೀಲಿ ಓಡ್ ಬರ್ತಾನೆ, ನನ್ನ ಮಗಳು ಒಂದು ಗಲೀಲಿ ಓಡ್ ಬರ್ತಾಳೆ. ಆ ಥರ ಇರುತ್ತೆ ನಮ್ಮ ಮನೆ ಮುಂದೆ ನನ್ನ ಹವ.